ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೀರು ಮೇಸ್ತ್ರಿ. ನಾನು ಇವತ್ತು ಏನು ವರ್ಕ್ ಮಾಡಿದ್ದೀನಿ ಅಂದರೆ ಸೆಂಟ್ರಿಂಗ್ ವರ್ಕ್, ಸಜ್ಜೆ ನಿಂಟಲ್ ಸೆಂಟ್ರಿಂಗ್ ವರ್ಕು. ನೋಡಿ, ಇವತ್ತು ವರ್ಕ್ ಮಾಡಿರೋದು ಅದು ಇದು. ನೋಡ್ಕೊಳ್ಳಿ ಕ್ಲೀನಾಗಿ ನೋಡಿ. ಸೆಲ್ಫ್ ಹೌದು, ಇವು ನಿಂಟ್ಲಿಗೆ ಸೆಲ್ಫ್ ಹೌದು. ಇದು ಹೌದು, ಇದು ಕಿಚನ್ ಹೌದು. ಇದಕ್ಕೆ ಕಿಚನ್ಗೆ ಎಲ್ ಟೈಪ್ ಎರಡು ಎರಡು ಸೈಡ್ ಸೆಲ್ಫ್ ಬಂದಿದೆ. ಇದು ಬೆಡ್ರೂಮ್ ಹೌದು. ಬೆಡ್ಡಿಗೂ ಎರಡು ಸೈಡ್ ಬಂದಿದೆ ಎಲ್ ಟೈಪು. ಇದೆ ಎರಡು ಸೈಡ್ ಬಂದಿದೆ ಎಲ್ ಟೈಪು. ಹಾಗೆ ಇದು ಹೊರಗಡೆ ಔಟ್ಲೈನು, ವಿಂಡೋ, ಕಿಟಕಿ ಮತ್ತು ಬಾಗ ಡೋರ್ಗೆ ಸಜ್ಜೆ ಹೌದು. ಇದು ವಿಂಡೋ ಹೊರಗಡೆ ಔಟ್ ಸೈಡ್ ಹೌದು. ಇದು ಇದು ಇವತ್ತು ಮಾಡಿರೋ ವರ್ಕ್ ಹೌದು. ಈ ಊಟ ಊಟಕ್ಕೆ ಬಿಟ್ಟಿದ್ದೇವೆ ಎಲ್ಲ. ಈ ಯಾವ ಬೆಡ್ರೂಮಿನವು ಶೆಲ್ಫ್ ಸೈಡು ಅವೆಲ್ಲ ತೋರಿಸ್ದೆಲ್ಲ ಎಲ್ಲ ಹೌದು. ಇವೆಲ್ಲ ಈಗ ಹೊಡ್ಕೋಬೇಕು. ಇದು ಕಿಚನ್ ಹೌದು. ಈಗ ಈ ಗೋಡೆಗೆ ಹೊಡ್ಕೋಬೇಕು. ಈ ಗೋಡೆಗೂ ಶೆಲ್ಫ್ ಬರುತ್ತೆ, ಈ ಗೋಡೆಗೂ ಶೆಲ್ಫ್ ಬರುತ್ತೆ. ಈಗ ಈ ಸೈಡು ಬರುತ್ತೆ. ಆದರೆ ಈ ಸೈಡು ಟೇರ್ಕಿ ಸಾ ಟೇರ್ ಕೇಸು ಸೆಂಟ್ರಿಂಗ್ ಹೊಡ್ಕೊಂಡು ಮೆಟ್ಲು ಹಾಕ್ಕೊಂಡು ಆಮೇಲೆ ಗೋಡೆ ಕಟ್ಕೊಂಡು ಸೆಂಟ್ರಿಂಗ್ ಹೊಡ್ಕೊಂಡು ಸೆಲ್ಫ್ ಹಾಕ್ಕೋಬೇಕು. ಈ ವಿಂಡೋ ಹೌದಿದು. ಇದು ಹೊರಗಡೆ ಔಟ್ಲೈನ್ ಸಜ್ಜೆ ಹೋಗುತ್ತೆ ಇದಕ್ಕೂ. ಇದಕ್ಕೆ ಇದು ಟಾಯ್ಲೆಟ್ ಬಾತ್ರೂಮು, ಇದಕ್ಕೆ ಸಜ್ಜೆ ಹೋಗಲ್ಲ, ಈ ವಿಂಡೋಗೆ ಸಜ್ಜೆ ಸಜ್ಜೆ ಹೋಗಲ್ಲ. ಆಯಿತು ಫ್ರೆಂಡ್ಸ್, ಇವತ್ತು ಮಾಡಿರೋ ವರ್ಕ್ ನಾನು ತೋರಿಸಿದ್ದೀನಲ್ಲ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತೋದು ಮರಿಬೇಡಿ. ನಮ್ಮ ನೆಕ್ಸ್ಟ್ ವಿಡಿಯೋ ನನ್ನ ನೆಕ್ಸ್ಟ್ ವಿಡಿಯೋ ನಾಳೆಗೆ ಆಗುತ್ತೆ.